ನಮಸ್ಕಾರ ವೀಕ್ಷಕರೇ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಚಿನ್ನದ ತೇರನ್ನು ಎಳೆಸ್ಬೇಕು ಅಂತ ಇರೋರು ಡೈಲಿ ಸಾಯಂಕಾಲ ಐದೂವರೆಗೆ ಟಿಕೆಟನ್ನು ಕೊಡ್ತಾರೆ. ಆ ಸರದಿ ಸಾಲಿನಲ್ಲಿ ನಿಂತು ನಾವು ಮೂರು ಸಾವಿರದ ನೂರೊಂದು ರೂಪಾಯಿಗಳನ್ನು ನಾವು ಕೊಟ್ಟು ಟಿಕೆಟ್ ತಗೋಬೇಕಾಗುತ್ತೆ, ಅಂದರೆ ರಶೀದಿ ತಗೋಬೇಕಾಗುತ್ತೆ. ಈ ರಶೀದಿಯನ್ನು ನಾವು ಇಟ್ಕೊಂಡಿದ್ದು ರಾತ್ರಿ ಏಳು ಗಂಟೆ ಮೇಲೆ ಚಿನ್ನದ ತೇರು ಎಳೆಯೋದಕ್ಕೆ ಶುರು ಮಾಡ್ತಾರೆ. ಆಗ ನಮಗೂ ಕೂಡ ಅವಕಾಶ ಕೊಡ್ತಾರೆ. ಚಿನ್ನದ ತೇರು ಎಳಿಸ್ಬೇಕು ಅಂತ ನಾವು ಹರಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ ಚಿನ್ನದ ತೇರನ್ನು ನಾವೇನು ನಮ್ಮ ಕೈಲೇನು ಎಳೆಸೋದಿಲ್ಲ, ಅವರೇ ಎಳೀತಾರೆ ದೇವಸ್ಥಾನದ ಕಡೆಯವರು. ನಮಗೆ ಅದೇ ತೇರಿನ ಮುಂದೆ ಹೋಗೋದಕ್ಕೆ ಒಂದು ನಮ್ಮ ಮನೆ ಮುಖ್ಯಸ್ಥರಿಗೆ ಒಂದು ಗದೆಯನ್ನು ಕೊಡ್ತಾರೆ. ಆ ಗದೆಯನ್ನು ಹಿಡ್ಕೊಂಡು ನಾವು ಹೋಗಬೇಕಾಗುತ್ತೆ. ಮತ್ತು ಚಿನ್ನದ ತೇರೆಲ್ಲ ಎಳೆದಾದ ಮೇಲೆ ನಮಗೆ ಮನೆಗೆ ತಗೊಂಡೋಗೋಕ್ಕೆ ಒಂದು ತಾಮ್ರದ ತಟ್ಟೆ, ತಾಮ್ರದ ಚೊಂಬು ಮತ್ತು ಎರಡು ಲಡ್ಡು ಪ್ರಸಾದವನ್ನು ಕೊಡ್ತಾರೆ. ಇದನ್ನು ಮನೆಗೆ ತಂದು ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.